ಹೇಗೆ ಭಿಕ್ಷೆ ಬೇಡ್ತಾ, ಏನು ಭಿಕ್ಷೆ ಬೇಡ್ತಾ ಇದ್ರು? ನಿಮ್ಮ ತಂಬಾಕು ಹಾಕ್ರಪ್ಪ, ನಿಮ್ಮ ಬೀಡಿಯ ಸಿಗರೇಟ್ ಹಾಕ್ರಪ್ಪ, ನಿಮ್ಮ ಮದ್ಯದ ಬಾಟ್ಲಿಗಳನ್ನ ಹಾಕ್ರಪ್ಪ ಅಂತ ಹೇಳಿ ಭಿಕ್ಷೆ ಬೇಡ್ಕೊ ಬರ್ತಿದ್ರು ಅವರು. ಅದನ್ನು ಹೋಗಿ ಸುಟ್ಟಾಕ್ತಿದ್ರು. ನಾವು ಒಂದು ರೀತಿಯ ನಮ್ಮ ನೆಡೆ ವಿಜ್ಞಾನದೆಡೆಗೆ, ನಮ್ಮ ನೆಡೆ ಪ್ರಬುದ್ಧ ಮನಸ್ಸಿನ ಕಡೆಗೆ, ನಮ್ಮ ನೆಡೆ ಮಾನವ ಸಂಬಂಧಗಳ ಕಡೆಗೆ, ನಮ್ಮ ನೆಡೆ ಮಾನವ ಬಂಧುತ್ವದ ಕಡೆಗೆ.
ಅದೇನ ನಾನು ನಾವು ನಾವು ಟಿ ಸಿ ಎಚ್ ಮಾಡ್ತಾ ಇರ್ಬೇಕಾದ್ರೆ ಮಲ್ಲಾಡಿಹಳ್ಳಿ ಸ್ವಾಮೀಜಿ ಭಿಕ್ಷುಕರವಾಗಿದ್ದರು. ಅನಾಥಾಶ್ರಮ ಕಟ್ಟಬೇಕು ಅಂತೇಳಿ ಯೋಚನೆ ಮಾಡಿದ್ರು. ನಮ್ಮ ಎನ್ ಎಸ್ ಎಸ್ಸಿನ ಎಲ್ಲ ಸದಸ್ಯರನ್ನು ಬಳಕೆ ಮಾಡ್ಕೊಂಡ್ರು. ಅವರು ಇಡೀ ಪೇಟೆಯಲ್ಲಿ ಒಂದು ನಮಗೆ ಜೋಳಿಗೆ ಕೊಡೋರು. ಜೋಳಿಗೆ ಕೊಟ್ಟು ಒಂದೇ ರೂಪಾಯಿ, ಹತ್ತು ರೂಪಾಯಿ ಕೊಟ್ಟರೆ ಒಂಬತ್ತು ರೂಪಾಯಿ ವಾಪಸ್ ಕೊಡಬೇಕಿತ್ತು.
ಅಬ್ಬಾ,
ಒಂದು ಕೋಟಿ ರೂಪಾಯಿ ಸಂಗ್ರಹಣೆ ಮಾಡಿ ಅನಾಥಾಶ್ರಮವನ್ನು ಕೊಟ್ಟಿದ್ರೆ ಅದು ಈಗಲೂ ನನ್ನ ಮನಸ್ಸಿನ ಮೇಲೆ ಭಾಳ. ಅದಕ್ಕೆ ನಾನು ಹೇಳಿದೆ ಒಂದು ರೂಪಾಯಿ ಅಂತೇಳಿ. ಆ ಒಂದು ರೂಪಾಯಿ ಹಿಂದೆ ಶಕ್ತಿ ಇದೆಯಲ್ಲ, ಅದು ಅದು ನಿಜವಾಗ್ಲೂ ಅವತ್ತು ಸುಮಾರು ಒಂದು ಮೂವತ್ತು ವರ್ಷದ ಹಿಂದಿನ ಕತೆ ಹೇಳ್ತಾ ಇರೋದು ಅದು. ಅದು ನನಗೆ ನಾನು ಸಮೇತಗೂ ಹತ್ತಾರು ಹಳ್ಳಿಗೆ ಜೋಳಿಗೆ ಹಾಕ್ಕೊಂಡು ಹೋದ್ವಿ ನಾವು ಎನ್ ಎಸ್ ಎಸ್ಸಿನ ವಿದ್ಯಾರ್ಥಿಗಳಾಗಿ. ಅದು ನಮಗೆ ಪಾಠ ಕಲಿಸಿದ್ದದು. ಯಾಕೆ ಒಂದೊಂದೇ ರೂಪಾಯಿ
ಅಂದಾಗ ಸಿದ್ಧಗಂಗಾ ಮಠದಲ್ಲಿ ಸಿದ್ಧಗಂಗಾ ಸ್ವಾಮೀಜಿಗಳು ಕಾಡಿನಲ್ಲಿ ಬರ್ತಾ ಇದ್ರಲ್ಲ, ಊರು ಮುಂದೆ ಕೂತ್ಕೊಳ್ಳೋರು.
ಅದು ಪವಾಡ ಬಿಡಿ. ಅದು
ನಾವೆಲ್ಲ ಹೋಗಿ ಮನೆ ಮನೆ ಹತ್ರ ಮರ ಇಟ್ಕೊಂಡು ರಾಗಿ ರಾಗಿ ಅಕ್ಕಿ ಅದೆಲ್ಲ. ಇವತ್ತು ಎಷ್ಟು ಮಟ್ಟಿಗೆ ಬೆಳೆದು ನಿಂತಿದೆ ಸಿದ್ಧಗಂಗಾ ಮಠ.
ಎಷ್ಟು ಎಷ್ಟು ಲಕ್ಷ ಜನ ಅದರ ಅದರ ಫಲಾನುಭವಿಗಳಾಗಿದ್ದಾರೆ, ಎಷ್ಟು ಜನ ಬದುಕು, ಎಷ್ಟು ಕುಟುಂಬಗಳು ಬೆಳಕಾಗಿದೆ.
ವೆಂಕಟಸ್ವಾಮಿ, ಕೊನೆಯದಾಗಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈಗ ಹುಟ್ಟಾಕಿದ್ದೀವಿ. ಸ್ನೇಹಿತರೆ ಬನ್ನಿ, ಬ್ರಾಡ್ ಮೈಂಡ್ ಇಟ್ಕೊಳ್ಳಿ, ವಿಶಾಲವಾದ ಹೃದಯ ಇಟ್ಕೊಳ್ಳಿ. ಇದು ಯಾರ ಮನಸ್ಸುಗಳನ್ನು ನೋಯಿಸ್ಲಿಕ್ಕಲ್ಲ, ಧರ್ಮದ ವಿರುದ್ಧ ಅಲ್ಲ, ಆಚರಣೆಗಳ ವಿರುದ್ಧ ಅಲ್ಲ. ವಾಸ್ತವದ ನೆಲೆಗಟ್ಟಿನಲ್ಲಿ ಈಗಿನ ಸನ್ನಿವೇಶಕ್ಕೆ ನಮ್ಮ ಮನಸ್ಸನ್ನು ಹೇಗೆ ಬದಲಾಯಿಸಿಕೊಳ್ಬೇಕು ಅಂತಕ್ಕಂಥದ್ದಲ್ಲಿ ಈ ಪರಿಷತ್ ಮುಂದಾಗಿದೆ. ಏಳು ಕೋಟಿ ಜನ ಇದ್ದೀರಿ, ಏಳು ಕೋಟಿ. ನಮ್ದೊಂದು ಐವತ್ತೈದು ಕೋಟಿ ಪ್ರಾಜೆಕ್ಟಲ್ಲಿ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಪ್ರಾಜೆಕ್ಟನ್ನು. ದಯಮಾಡಿ ಇದೇ ನಂಬರ್ಗೆ ಮನಸ್ಫೂರ್ತಿಯಾಗಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿದರೆ ಈ ಜಗತ್ತಿಗಾಗಿ ನಾವು ಭಿಕ್ಷೆ ಬಿಡ್ತಾ ಇದ್ದೀವಿ, ತಪ್ಪಲ್ಲ. ಹಾಕಿ ನಿಮಗೆ ಪ್ರತಿಯೊಂದು ರೂಪಾಯಿ ಹಾಕಿರೋ ಕೇಳಲಿಕ್ಕೆ ಹಕ್ಕು ನಿಮ್ದಾಗಿರುತ್ತೆ. ಏನು ನಡೀತಾ ಇದೆ ಅಂತ ಕೇಳಿಸ್ಕೊಳ್ಳೋಕ್ಕೆ, ಏನಾಗ್ತಾ ಇದೆ ಅಂತ ಕೇಳೋಕ್ಕೆ ಒಂದು ಹಕ್ಕಿರುತ್ತೆ. ಸಮಾಜದ ಆಸ್ತಿ ಆಗೋಣ, ಬದುಕನ್ನು ಕಟ್ಟಿಕೊಡೋಣ, ಪ್ರಬುದ್ಧ ಮನಸ್ಸುಗಳನ್ನು ಗಟ್ಟಿ ಮಾಡೋಣ. ನಮಸ್ಕಾರ ವೀಕ್ಷ.
ತುಂಬ ಧನ್ಯವಾದಗಳು. ಕೊನೆಯ ಒಂದು ಸಂದೇಶವನ್ನು ಕೊಡ್ತಾ, ಇದು ನಮ್ಮ ಸಂಸ್ಥೆ ಕಟ್ಟಿರೋದು ನಮಗೋಸ್ಕರ ಅಲ್ಲ, ಮುಂದಿನ ನಮ್ಮೆಲ್ಲ ಮುಂದಿನ ಭವಿಷ್ಯದ ಮಕ್ಕಳಿಗೋಸ್ಕರ. ಅದರಲ್ಲಿ ನಿಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ಮಾಡುವಂತಹ ಬಹುದೊಡ್ಡ ಕನಸು ವಿಜ್ಞಾನ ಗ್ರಾಮದ ಪರಿಕಲ್ಪನೆ ಮತ್ತು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಬಹುದೊಡ್ಡ ಕಾಯೋದ್ದೇಶವನ್ನು ಹೊಂದಿದೆ. ತಾವೆಲ್ಲರೂ ದಯಮಾಡಿ ನೀವು ಸಂಪೂರ್ಣವಾಗಿ ಭಾಗವಹಿಸಿ. ಇದು ಸ್ವಾರ್ಥದ ಸಂಸ್ಥೆಯಲ್ಲ, ಸಾರ್ವತ್ರಿಕ ಸಂಸ್ಥೆ ಅಂತ ಹೇಳ್ತಾ ನನ್ನ ಕರೆದು ಈ ಮೂಲಕ ಪರಿಚಯ ಮಾಡಿಕೊಟ್ಟಿರುವಂತಹ hulikal nataraj ಮತ್ತು ಅವರೆಲ್ಲ ತಂಡದವರಿಗೆ, ಡಿಜಿಟಲ್ ಮೀಡಿಯಾದ ಎಲ್ಲ ತಂಡದವರಿಗೆ ನನ್ನ ಮನಸ್ಪೂರ್ವಕವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ವಿ ಟಿ ಸ್ವಾಮಿ ಸಾಗರ, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಸಂಘಟನಾ ಕಾರ್ಯದರ್ಶಿ, ಸಂಸ್ಥಾಪಕ ಸಂಘಟನಾ ಕಾರ್ಯದರ್ಶಿ. ಅವರ ಕಾಯಕ, ಅವರ ತುಡಿತ ಸಾಹಿತ್ಯ ಕ್ಷೇತ್ರದಲ್ಲಿ ಅಪಾರವಾಗಿದೆ. ಇನ್ನೂ ನಾನು ಸಾಹಿತ್ಯ ಕ್ಷೇತ್ರದಲ್ಲಿ ಅವ್ರನ್ನ ಮಾತಾಡಿಸಿಲ್ಲ, ಧಾರ್ಮಿಕ ಕ್ಷೇತ್ರ ಇದೆ ಮಾತಾಡಿಸಿಲ್ಲ, ಸಮಾಜದ ವ್ಯಕ್ತಿಯಾಗಿದ್ದಾರೆ ಮಾತಾಡಿಸಿಲ್ಲ. ಮುಂದೊಂದು ದಿನ ಅವರ ವ್ಯಕ್ತಿತ್ವ ಅನಾವರಣಗೊಳ್ಳುತ್ತೆ. ವ್ಯಕ್ತಿ ಇದ್ದರೆ ತಾನೇ ವ್ಯಕ್ತಿತ್ವ. ಬನ್ನಿ, ಪರಿಷತ್ತನ್ನು ಗಟ್ಟಿತನಗೊಳಿಸೋಣ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.